ಗುರುವಾರ ನಡೆದ ಎರಡು ಘಟನೆಗಳು ಪೊಲೀಸ್ ವ್ಯವಸ್ಥೆ ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಹೇಗೆ ಕಾರ್ಯನಿರ್ವಹಿಸುತ್ತೆ ಮತ್ತು ಕಾನೂನನ್ನ ಹೇಗೆ ತಮಗೆ ಬೇಕಾದಂತೆ ಬಳಸಲಾಗತ್ತೆ ಅನ್ನೋದಕ್ಕೆ ಕನ್ನಡಿ ಹಿಡಿದಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯಾ? ಇಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿರೋದು ಹೌದಾ ಅಂತ ಅವರದ್ದೇ ಬೆಂಬಲಿಗರು ಕೇಳುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಒಂದ್ ಕಡೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ವಿರುದ್ಧ ಮಾತಾಡಿದ್ರೆ ಹಿಂದುತ್ವ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ತಕ್ಷಣ ಬಂಧಿಸಲಾಗುತ್ತೆ. ಮತ್ತೊಂದು ಕಡೆ ತನಿಖೆಗೆ ಸಹಕರಿಸೋಕೆ ಸಂಪೂರ್ಣ ಸಿದ್ಧರಿದ್ದ ಯೂಟ್ಯೂಬರ್ ಸಮೀರ್ ಎಂಡಿ ಅವರ ವಿಷಯದಲ್ಲೂ ಕರ್ನಾಟಕ ಪೊಲೀಸರು ಬಂಧನಕ್ಕೆ ಆತುರ ಪ್ರದರ್ಶಿಸ್ತಾರೆ. ಈ ಎರಡೂ ಪ್ರಕರಣಗಳು ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಪ್ರಬಲರ ವಿಚಾರದಲ್ಲಿ ಮೃದು ಧೋರಣೆ ತಳೆದು ವ್ಯವಸ್ಥೆಯನ್ನ ಪ್ರಶ್ನೆ ಮಾಡೋರನ್ನ ದಮನಿಸ್ತಾ ಇದೆಯಾ ಅನ್ನೋ ಗಂಭೀರ ಪ್ರಶ್ನೆಯನ್ನ ಹುಟ್ಟಾಕಿದೆ. ಕೋಮುವಾದವನ್ನ ಕೇವಲ ಚುನಾವಣೆ ಅಥವಾ ಸರ್ಕಾರ ಬದಲಾವಣೆಯಿಂದ ಸೋಲ್ಸೋಕೆ ಸಾಧ್ಯವಿಲ್ಲ, ಅದೊಂದು ಬಲಾಢ್ಯ ವ್ಯವಸ್ಥೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಡ್ತಾ ಇರುವ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಿಜೆಪಿ ನಾಯಕ ಬಿ ಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಅನ್ನೋ ಆರೋಪದ ಮೇಲೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸರು ಬಂಧಿಸಿದ್ದಾರೆ. ಉಡುಪಿ ಗ್ರಾಮಾಂತರ ಬಿಜೆಪಿ ಮಂಡಲ ಅಧ್ಯಕ್ಷರ ದೂರಿನ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ. ಪೊಲೀಸರು ತಿಮರೋಡಿ ಅವರಿಗೆ 2 ಬಾರಿ ನೋಟಿಸ್ ನೀಡಿದ ನಂತರ ಗುರುವಾರ ಅವರ ಮನೆಗೆ ತೆರಳಿ ವಶಕ್ಕೆ ಪಡೆದು ಗಂಟೆಗಟ್ಟಲೆ ವಿಚಾರಣೆ ನಡೆಸಿ ಬಂಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಬ್ರಹ್ಮಾವರ ಪೊಲೀಸ್ ಠಾಣೆಯ ಸುತ್ತ ನಿಷೇಧಾಜ್ಞೆ ಜಾರಿಗೊಳಿಸಿದ್ದು, ಒಂದು ಹೇಳಿಕೆ ಪ್ರಕರಣಕ್ಕೆ ಇಷ್ಟೊಂದು ಬಿಗಿ ಪೊಲೀಸ್ ಕ್ರಮದ ಅಗತ್ಯವಿತ್ತ ಅನ್ನೋದು ಮುಖ್ಯ ಪ್ರಶ್ನೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ದ ಯೂಟ್ಯೂಬರ್ ಸಮೀರ್ ಎಂಡಿ ಅವರಿಗೆ ಮಂಗಳೂರು ನ್ಯಾಯಾಲಯ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಸಮೀರ್ ತಲೆಮರೆಸಿಕೊಂಡಿರಲಿಲ್ಲ, ಬದಲಾಗಿ ತಮಗೆ ಜೀವ ಬೆದರಿಕೆ ಇರುವುದರಿಂದ ವಿಚಾರಣೆಗೆ ಬೇರೆ ಸ್ಥಳ ನಿಗದಿಪಡಿಸುವಂತೆ ಕೋರಿ ಪೊಲೀಸರಿಗೆ ಲಿಖಿತ ಪತ್ರ ಬರೆದಿದ್ರು. ತಾನು ತನಿಖೆಗೆ ಸಂಪೂರ್ಣವಾಗಿ ಸಹಕರಿಸುವುದಾಗಿ ಸ್ಪಷ್ಟಪಡಿಸಿದ್ದರೂ ಪೊಲೀಸರು ಅವರ ಮನೆಗೆ ಸರ್ಚ್ ವಾರೆಂಟ್ ಇಲ್ಲದೆ ನುಗ್ಗಿದ್ದಾರೆ ಅನ್ನೋ ಆರೋಪ ಇದೆ. ಕೊನೆಗೆ ನ್ಯಾಯಾಲಯ ಅವರ ಆತಂಕವನ್ನ ಪರಿಗಣಿಸಿ ನಿರೀಕ್ಷಣಾ ಜಾಮೀನು ನೀಡಿದೆ. ಇದು ಪೊಲೀಸರ ಕಾರ್ಯವೈಖರಿಯ ಬಗ್ಗೆನೇ ಅನುಮಾನ ಮೂಡಿಸುತ್ತೆ. ಯಡಿಯೂರಪ್ಪರಂತಹ ಪ್ರಭಾವಿಗಳ ವಿರುದ್ಧ ಪೋಕ್ಸೋದಂತಹ ಅತ್ಯಂತ ಗಂಭೀರ ಪ್ರಕರಣ ದಾಖಲಾದರೂ ಬಂಧನ ಆಗೋದೇ ಇಲ್ಲ. ಆದರೆ ಹೋರಾಟಗಾರರು, ಯೂಟ್ಯೂಬರ್ಗಳ ವಿರುದ್ಧ ತಕ್ಷಣ ಕ್ರಮ ಆಗತ್ತೆ. ಇದೇನಾ ಸಿದ್ದರಾಮಯ್ಯ ಸರ್ಕಾರದ ನ್ಯಾಯಬದ್ಧತೆ? ಬಂಧನದ ಅಧಿಕಾರವನ್ನ ಪೊಲೀಸರು ಮನಸೋ ಇಚ್ಛೆ ಬಳಸೋದನ್ನ ತಡೆಯೋಕೆ supreme court Arnesh Kumar versus Bihar ರಾಜ್ಯ ಪ್ರಕರಣದಲ್ಲಿ ಮಹತ್ವದ ಮಾರ್ಗಸೂಚಿಗಳನ್ನ ನೀಡಿದೆ. ಈ ತೀರ್ಪಿನ ಪ್ರಕಾರ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ವಿಧಿಸಬಹುದಾದ ಅಪರಾಧಗಳಲ್ಲಿ ಆರೋಪಿಯನ್ನ ಯಾಂತ್ರಿಕವಾಗಿ ಅಥವಾ ದಿನನಿತ್ಯದ ಕ್ರಮದಂತೆ ಬಂಧಿಸಬಾರದು. ಬಂಧನ ತನಿಖೆಗೆ ಅತ್ಯಗತ್ಯ ಅಂತ ಪೊಲೀಸ್ ಅಧಿಕಾರಿಗೆ ಮನವರಿಕೆ ಆಗಬೇಕು. ಅಂದ್ರೆ ಆರೋಪಿ ಮತ್ತೊಂದು ಅಪರಾಧ ಮಾಡುವುದನ್ನ ತಡೆಯೋಕೆ, ಸಾಕ್ಷ್ಯ ನಾಶಪಡಿಸೋದನ್ನ ತಪ್ಪಿಸೋಕೆ, ಸಾಕ್ಷಿಗಳಿಗೆ ಬೆದರಿಕೆ ಹಾಕೋದನ್ನ ನಿಲ್ಸೋಕೆ ಅಥವಾ ನ್ಯಾಯಾಲಯಕ್ಕೆ ಹಾಜರಾಗೋದನ್ನ ಖಚಿತಪಡಿಸ್ಕೊಳ್ಳೋಕೆ ಬಂಧನ ಅನಿವಾರ್ಯವಾಗಿದ್ದರೆ ಮಾತ್ರ ಮಾಡಬೇಕು. ಬಂಧಿಸುವ ಮುನ್ನ ಪೊಲೀಸ್ ಅಧಿಕಾರಿ ಸೆಕ್ಷನ್ 41A ಅಡಿಯಲ್ಲಿ ನೋಟಿಸ್ ನೀಡಿ ವಿಚಾರಣೆಗೆ ಕರೀಬೇಕು. ಈ ಕಾರಣಗಳನ್ನ ಲಿಖಿತವಾಗಿ ದಾಖಲಿಸೋದು ಕಡ್ಡಾಯ.
ಈ ಮಾರ್ಗಸೂಚಿಗಳ ಹಿನ್ನೆಲೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನ ನೋಡಿದಾಗ ಕಾನೂನು ತಜ್ಞರು ಇದು ತರಾತುರಿಯಲ್ಲಿ ಕೈಗೊಂಡ ಕ್ರಮದಂತೆ ಕಾಣುತ್ತೆ ಅಂತ ಅಭಿಪ್ರಾಯ ಪಡ್ತಾರೆ. ಆರೋಪ ಸಾರ್ವಜನಿಕವಾಗಿ ಆಡಿದ ಮಾತುಗಳಿಗೆ ಸಂಬಂಧಪಟ್ಟಿದ್ದಾಗಿದ್ದು ಸಾಕ್ಷ್ಯನಾಶದ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ತಿಮರೋಡಿ ಅವರು ಸಮಾಜದಲ್ಲಿ ಗುರುತಿಸಿಕೊಂಡಿರುವ ವ್ಯಕ್ತಿಯಾಗಿದ್ದು ತಲೆಮರೆಸಿಕೊಳ್ಳುವ ಸಾಧ್ಯತೆಯೂ ಕಡಿಮೆ. ಹೀಗಿರುವಾಗ ಅವರನ್ನ ಬಂಧಿಸುವಷ್ಟು ತುರ್ತು ಏನಿತ್ತು ಅನ್ನೋದು ತಜ್ಞರ ಪ್ರಶ್ನೆ. ಈ ಘಟನೆಗಳು ಕಾಂಗ್ರೆಸ್ ಸರ್ಕಾರದ ಇಬ್ಬಂದಿತನವನ್ನ ಬಯಲು ಮಾಡಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದುತ್ವವಾದಿಗಳು ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೂ ಕ್ರಮ ಜರುಗಿಸೋದಿಲ್ಲ. ಆದರೆ ಬಿಎಲ್ ಸಂತೋಷ್ ಬಗ್ಗೆ ಮಾತಾಡಿದ್ರೆ ಬಂಧಿಸಲಾಗತ್ತೆ ಅನ್ನೋ ಆರೋಪ ಸತ್ಯಕ್ಕೆ ಹತ್ತಿರವಾಗಿದೆ. ಆದರೆ ಇಲ್ಲಿ ಆಡಳಿತದಲ್ಲಿರುವ ಪಕ್ಷಕ್ಕಿಂತ ಅಧಿಕಾರ ವ್ಯವಸ್ಥೆಯಲ್ಲಿ ಹಿಡಿತ ಸಾಧಿಸಿರುವ ವ್ಯಕ್ತಿಗಳು ಹೆಚ್ಚು ಪ್ರಬಲರು. ಬಿಎಲ್ ಸಂತೋಷ್ ಅವರು ಬಿಜೆಪಿಯವರಾದ್ರೂ ಅವರ ಪ್ರಭಾವ ಪಕ್ಷಾತೀತವಾಗಿ ಪೊಲೀಸ್ ವ್ಯವಸ್ಥೆ ಮೇಲೆ ಕೆಲಸ ಮಾಡಿದೆ. ಇದನ್ನ ತಡಿಬೇಕಾದ ಕಾಂಗ್ರೆಸ್ ಸರ್ಕಾರ ಒಂದೋ ಅಸಹಾಯಕವಾಗಿದೆ, ಇಲ್ಲ ಅಂತಂದ್ರೆ ಈ ವ್ಯವಸ್ಥೆಯ ಭಾಗ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ಭಿನ್ನಾಭಿಪ್ರಾಯ, ಟೀಕೆಗಳಿಗೆ ಅವಕಾಶ ಇರಬೇಕು. ಆದರೆ ಇಲ್ಲಿ ವ್ಯವಸ್ಥೆಯ ದೋಷಗಳನ್ನ ಪ್ರಶ್ನೆ ಮಾಡೋರನ್ನೇ ದಮನಿಸುವ ಕೆಲಸ ನಡೀತಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನ ಮತ್ತು ಸಮೀರ್ ಎಂಡಿ ಪ್ರಕರಣದಲ್ಲಿ ಪೊಲೀಸರ ನಡವಳಿಕೆ ಕರ್ನಾಟಕದಲ್ಲಿ ಕಾನೂನಿನ ಆಳ್ವಿಕೆ ಅಪಾಯದಲ್ಲಿದೆ ಅನ್ನೋದರ ಸೂಚನೆಯಾಗಿದೆ. ಪೊಲೀಸರು ರಾಜಕೀಯ ದಾಳಗಳಾಗಿ ಬಳಕೆಯಾಗ್ತಾ ಇದ್ದು ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳನ್ನ ಪಾಲಿಸುವಲ್ಲಿ ವಿಫಲರಾಗ್ತಿದ್ದಾರೆ. ಟೀಕೆ ಮತ್ತು ವಿಮರ್ಶೆಗಳನ್ನ ಸಹಿಸದ ಒಂದು ವ್ಯವಸ್ಥೆಯನ್ನ ಪೋಷಿಸಲಾಗ್ತಿದೆ. ಇದು ಕೇವಲ ಇಬ್ಬರು ವ್ಯಕ್ತಿಗಳ ಪ್ರಕರಣ ಅಲ್ಲ, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ಹಲ್ಲೆ ಮತ್ತು ನ್ಯಾಯಾಂಗ ಪ್ರಕ್ರಿಯೆಯ ದುರ್ಬಳಕೆಯಾಗಿದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಮ್ಮ ಕಾರ್ಯವೈಖರಿಯನ್ನ ಆತ್ಮಾವಲೋಕನ ಮಾಡಿಕೊಳ್ಳದೇ ಇದ್ರೆ ಸಾರ್ವಜನಿಕರ ವಿಶ್ವಾಸವನ್ನ ಸಂಪೂರ್ಣವಾಗಿ ಕಳೆದುಕೊಳ್ಳೋದ್ರಲ್ಲಿ ಸಂಶಯ ಇಲ್ಲ. ತಿಮರೋಡಿ ಹಾಗೂ ಸಮೀರ್ ಎಂಡಿ ಪ್ರಕರಣಗಳಲ್ಲಿ ರಾಜಕೀಯವಾಗಿಯೂ ಸಿದ್ದರಾಮಯ್ಯ ಸರ್ಕಾರ ತೀವ್ರ ನಿರಾಸೆ ಮೂಡಿಸಿದೆ. ಈ ಸರ್ಕಾರದಡಿ ಪೊಲೀಸ್ ಇಲಾಖೆಯಲ್ಲಾಗ್ಲಿ ಸಿದ್ದರಾಮಯ್ಯ ಅವರ ಛಾಪು ಎಲ್ಲಿದೆ ಅಂತ ಅವರಿಗೆ ಮತ ಹಾಕದವರು ಕೇಳ್ತಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿದವರು ಈ ಸರ್ಕಾರದಿಂದ ಇಂತಹ ಕ್ರಮವನ್ನ ನಿರೀಕ್ಷೆ ಮಾಡಿರ್ಲಿಲ್ಲ. ಇದಕ್ಕೂ ಈ ಹಿಂದಿನ ಸರ್ಕಾರಕ್ಕೂ ಏನ್ ವ್ಯತ್ಯಾಸ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.